ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಚೆವ್ಲೆಟ್.
ಹ್ಞೂ.
Chevrolet Spark ಅಲ್ಲ?
ಹ್ಞೂ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಒಂಬತ್ತು.
ಒಂಬತ್ತು. ಓನರ್ ಬೈ ಗಾಡಿ?
Second owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಸಿಕ್ಸ್ಟಿ ತ್ರೀ ಏನೋ ಓಡಿದೆ.
ಸಿಕ್ಸ್ಟಿ ತ್ರೀ ಓಡಿದೆ.
ಹ್ಞೂ.
ಟೈರ್ ಕಂಡೀಷನ್ ಗಾಡಿ?
ನಾಲ್ಕು ಸೆವೆಂಟಿ ಫೈವ್ ಪರ್ಸೆಂಟ್ ಐತೆ ಟೈರು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು ಸ್ಪಾರ್ಕ್?
ಇಪ್ಪತ್ತು.
ಟ್ವೆಂಟಿ ಬರ್ತದೆ.
ರೊಕ್ಕ ಮಿಚ್ಚ ಏನೇನು?
ಇದು ಫೀಚರ್ಸ್ ಗಾಡಿದು?
ಹ್ಞೂ.
ಫೀಚರ್ಸ್ ಏನಂದ್ರೆ ಗಾಡಿ ಒಳಗಡೆ?
A C, power steering, central locking.
ಹ್ಞೂ ಹ್ಞೂ
ಒಳ್ಳೆ ಇಂಟೀರಿಯರ್ ಎಲ್ಲ ಐತೆ ಗಾಡೀಲಿ.
ನೀಟಾಗಿದೆಯಾ?
ತುಂಬ ಚೆನ್ನಾಗೈತೆ. ಒರಿಜಿನಲ್ ಪೇಂಟಲ್ಲಿ ಇರೋದು, ಪೇಂಟ್ ಆಗಿಲ್ಲ ಎಲ್ಲೂ.
ಹ್ಞೂ, ಡೆಂಟೋ ಸ್ಕ್ರಾಚಸ್ ಹತ್ರ ಏನಿಲ್ಲ?
ಬಂಪರ್ ಮೇಲೆ ಲೆಫ್ಟ್ ಸೈಡಲ್ಲಿ ಒಂದು ಸ್ಕ್ರಾಚ್ ಐತೆ ಅಷ್ಟೇ.
ಹ್ಮ್.
ಬಿಟ್ಟರೆ ಏನು ಸ್ಕ್ರಾಚಸ್ ಏನಿಲ್ಲ, ತುಂಬ ಚೆನ್ನಾಗೈತೆ.
ಇದು ಬೈ ಲೊಕೇಶನ್ ಗಾಡಿ ಇರೋದು?
ಇದು ಮೈಸೂರು ನಾರಾಯಣದಲ್ಲಿ ಹತ್ರ.
ಮೈಸೂರು ನಾರಾಯಣ ಹೃದಯಾಲಯ ಹಾಸ್ಪಿಟ್ಲಾ?
ಹ್ಞೂ.
ಎಷ್ಟು ಹೇಳ್ತೀರಾ ಸ್ಪಾರ್ಕ್ ರೇಟು?
ಅದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ
Vehicles Dealer ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ ಫ್ರೆಶ್.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ, ಫೈನಲ್ ಟು ಫೈನಲ್.
ಫೈನಲ್ ಒಂದು ಹದಿನೈದು.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಬೇಕು.
ಹ್ಞೂ, ಸರಿ.
Thank you.
Okay.